ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಧಾರಾವಾಹಿ ತುಂಬಾ ಜನಪ್ರಿಯತೆಯನ್ನು ಪಡೆದಂತಹ ಧಾರಾವಾಹಿ. ಈ ಧಾರಾವಾಹಿಯಲ್ಲಿ ಇಬ್ಬರು ನಾಯಕಿಯರು, ಒಬ್ಬರು ನಮ್ರತಾ ಗೌಡ ಮತ್ತು Bhavya Gowda. ಕರ್ಣ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನೀವು ಕೂಡ ನೋಡೇ ಇದ್ದೀರಾ. ಒಂದು ಕಡೆ ಕರ್ಣ ಇಂದಾಗಿ ತೇಜಸ್ ಅಪ್ಪ ಅಮ್ಮ ನಿತ್ಯ ನಿಧಿ ಮನೆಗೆ ಬಂದಿದ್ದಾರೆ. ನಿತ್ಯಾಗೂ ಕೂಡ ಈಗ ಕರ್ಣನ ಮೇಲೆ ಒಳ್ಳೆ ಯೋಚನೆಗಳು ಬರ್ತಾ ಇದೆ. ಎದುರಿಗೆ ಕಾಣ್ತಿದ್ದಾಗೆ ಕೋಪ ಮಾಡ್ಕೊಳ್ತಿದ್ದಂಥ ನಿತ್ಯ ಈಗ ಕರ್ಣನ ಕಂಡ್ರೆ ಒಂಥರ ಖುಷಿ ಪಡ್ತಾ ಇದ್ದಾರೆ. ಹಾಗೆಯೇ ನಿತ್ಯ ಅವರು ನಿಧಿಗೆ ನಿನ್ನ ಹುಡುಗನ ಕರೆಸಲೇಬೇಕು ಅಂತ ಹಠವನ್ನು ಮಾಡ್ತಾ ಇದ್ದಾರೆ. ಹಬ್ಬದ ದಿನಾನೇ ಕರ್ಣನೇ ನನ್ನ ಹುಡುಗ ಅಂತ ಹೇಳೋಕ್ಕಾಗದೆ ಒದ್ದಾಡ್ತಿದ್ದಾರೆ ನಿಧಿ ಕೂಡ. ಇನ್ನೊಂದು ಕಡೆಯಲ್ಲಿ ಇಬ್ಬರ ಮಧ್ಯೆ ಸಿಕ್ಕಾಕೊಂಡಿರುವಂಥ ಕರ್ಣ ಹಾಗೆಯೇ ಮನೆಯವ್ರಿಗೆಲ್ಲ ವಿಷಯನ ತಿಳಿಸ್ತೀನಿ ಅಂತ ನಿಧಿ ಕೂಡ ಕರ್ಣನ ಹತ್ರ ಹೇಳಿ ಭಯಪಡಿಸ್ತಾ ಕರ್ಣನ ಕೈಯಲ್ಲೇ ಹೂವು ಮತ್ತು ಬಳೆನ ತೊಡಸ್ಕೊಳ್ತಾರೆ. ಇನ್ನು ಕಾರ್ತಿಕ್ ಅವ್ರ ಕಡೆಯಿಂದ ನಿಧಿಗೆ ತುಂಬ ಗಿಫ್ಟ್ಗಳು ಕೂಡ ಬರುತ್ತೆ. ಇದನ್ನು ನೋಡಿ ಕರ್ಣನೇ ಕಳ್ಸಿರೋದು ಅಂತ ನಿಧಿ ಕೂಡ ಅನ್ಕೊಳ್ತಾಳೆ. ಇನ್ನು ಅದೇ ಗಿಫ್ಟ್ಗಳನ್ನ ಓಪನ್ ಮಾಡಿ ಕೂತ್ಕೊಂಡು ನೋಡ್ತಾ ಇರ್ತಾಳೆ ಏನೇನು ಕಳಿಸಿದ್ದಾರೆ ಅಂತ. ಅಷ್ಟರಲ್ಲೇ ನಿತ್ಯ ಕೂಡ ನಿಧಿ ಹತ್ರ ಬರ್ತಾರೆ. ಇನ್ನು ಎಷ್ಟೊತ್ಕಂತೆ ಬರೋದು ನಿನ್ನ ಹುಡುಗ ಅಂತ ನಿಧಿ ಪ್ರಶ್ನೆನ ಮಾಡ್ತಾರೆ. ಇನ್ನು ನಿಧಿ ಕೈಯಲ್ಲೇ ಕೃಷ್ಣನ ಒಂದು ಸ್ಟ್ಯಾಚು ಇರುತ್ತೆ. ಇದನ್ನೇ ತೋರಿಸಿ ಇದನ್ನೇ ನನ್ನ ಹುಡುಗ ಅಂದ್ಕೊಂಡು ಏನು ಕೇಳಬೇಕೋ ಕೇಳು ಅಂತ ನಿಧಿ ಇಲ್ಲಿ ಹೇಳ್ತಾರೆ. ನನ್ನ ಹತ್ರ ಈ ಆಟ ಎಲ್ಲ ಬೇಡ, ಆದಷ್ಟು ಬೇಗ ಕಣ್ಮುಂದೆ ಬಂದರೆ ಸರಿ, ಇಲ್ಲ ಅಂದರೆ ಸರಿ ಇರಲ್ಲ ಅಂತ ನಿತ್ಯ ಹೇಳ್ತಿರ್ತಾಳೆ. ಯಾಕಕ್ಕ ಹೀಗೆಲ್ಲ ಮಾತಾಡ್ತೀಯಾ ನನ್ನ ಹುಡುಗನ ಬಗ್ಗೆ ಅಂತ ನಿಧಿ ಇಲ್ಲಿ ಸಪ್ಕಾಗ್ತಾರೆ. ಅಷ್ಟರಲ್ಲೇ ಕರ್ಣ ಕೂಡ ಅಲ್ಲಿಗೆ ಬರ್ತಾನೆ. ಯಾರು ಕಳಿಸಿದ್ದು ಗಿಫ್ಟ ಕೊಡಿ ನಾನು ನೋಡ್ತೀನಿ ಅಂತ ಕೇಳ್ತಾರೆ. ಇಲ್ಲಿ ನನ್ನನ್ನು ಪ್ರೀತಿಸೋ ಹುಡುಗ ಕಳಿಸಿರೋದು ಬಿಡಿ ಸರ್ ಅಂತ ಹೇಳ್ತಾರೆ. ಇವರು ಪ್ರೀತಿಸೋ ಹುಡುಗ ಯಾರಿರ್ಬೋದು ಅಂತ ಕರ್ಣ ಮನಸ್ಸಲ್ಲೇ ಲೆಕ್ಕಾಚಾರನ ಹಾಕ್ತಿರ್ತಾರೆ. ಅಕ್ಕಂಗೆ ಭಾವ ಮೊದಲು ಕೂಡ ಹೀಗೆ ಸಣ್ಣ ಸಣ್ಣ ಗಿಫ್ಟ್ನ ಕೊಡ್ತಾ ಇದ್ರು ಅಂತಲೂ ಕೂಡ ನಿಧಿ ಉರಿಸ್ತಿರ್ತಾರೆ ಕರ್ಣನಿಗೆ. ನನ್ನ ಲೈಫಲ್ಲೂ ಅದೇ ರೀತಿ ಆಗೋ ಥರ ಕಾಣ್ತಾ ಇದೆ ಅಂತ ನಿಧಿ ಕರ್ಣನ್ ನೋಡ್ಕೊಂಡೇ ಹೇಳ್ತಾರೆ. ಕರ್ಣ ಒಂಥರ ಜಲಸಿ ಮೈಂಡಲ್ಲೇ ನಿಧಿನ ನೋಡ್ತಿರ್ತಾರೆ. ಇನ್ನು ಆ ಸೀನ್ನ ನೀವು ಎಪಿಸೋಡ್ನಲ್ಲೇ ನೋಡೋರೆ ಗೊತ್ತಾಗುತ್ತೆ, ಕರ್ಣನಿಗೂ ಕೂಡ ಈಗ ನಿಧಿ ಮೇಲೆ ಲವ್ ಆಗಿದೆ. ಕರ್ಣನಿಗೂ ಕೂಡ ನಿಧಿ ಮೇಲೆ ಲವ್ ಆಗಿರೋದ್ರಿಂದ ಮುಂಬರುವ ಕಥೆಯಲ್ಲಿ ಕರ್ಣ ಮತ್ತು ನಿಧಿಯ ಜೋಡಿ ಆಗ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ನಿಮ್ಮ ಪ್ರಕಾರ ಯಾರು ಜೋಡಿ ಆದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.